3, 2, 1.
Welcome back Jenugudu Family. ನಾವಿವತ್ತು ಕಾಸರಗೋಡಿದ್ದು ಮಧೂರು ಟೆಂಪಲಿಗೆ ಹೋಗ್ತಿದ್ದೇವೆ. ತುಂಬ ದಿವಸ ಆಯ್ತಲ್ಲ ವ್ಲಾಗ್ ಮಾಡದೆ, ಹಾಗೆ ಇವತ್ತು ಮಾಡುವ ಅಂತ. ಹಾಗೆ ಎಲ್ಲರೂ ಫ್ರಂಟಲ್ಲಿ ಹೋದರು ಬಸ್ ಸ್ಟ್ಯಾಂಡ್ ಹತ್ರ. ಹಾಗೆ ಕೆಲವರಿಗೆಲ್ಲ ಟೆಂಪಲ್ ನೋಡಲಿಕ್ಕೆ ಆಸೆ ಇರ್ತದೆ, ಹೋಗಲಿಕ್ಕೆ ಆಗೋದಿಲ್ಲ ದೂರ ಅಂತ. ಹಾಗೆ ನೋಡ, ನನಗೆ ಎಷ್ಟು ಕ್ಯಾಪ್ಚರ್ ಮಾಡಲಿಕ್ಕೆ ಆಗ್ತದೆ ಅಷ್ಟು ಮಾಡ್ತೇನೆ, ನೀವು ಸಹ ನೋಡಿ. ನಾನು ಹಿಂದೆ ಯಾಕೆ ನೋಡ್ತಿದ್ದೇನೆ ಅಂದರೆ, ಅಮ್ಮನ ಮನೆಗೆ ಹೋಗಿದ್ದಾಳೆ, ಮೊಬೈಲ್ ಬಿಟ್ಟು ಬಂದಿದ್ದಾಳೆ. ಅಲ್ಲಿ ದೂರದಲ್ಲಿ ಬರ್ತಿದ್ದಾಳೆ, ಬಂದು ಕಾಣ್ತಿದ್ದಾಳೆ. ಹಾಗೆ ಟ್ರೈನಲ್ಲಿ ಹೋಗಲಿಕ್ಕೆ ನೋಡ, ಅಲ್ಲಿ ಹೋಗಿ ಸಿಗ್ತೇನೆ ನೋಡ. ನೋಡಿ, ಮೊಬೈಲ್ ಇಟ್ಕೊಂಡು ಬರ್ತಿದ್ದಾಳೆ. ಹಾಗೆ ನೋಡಿ, ಈಗ ಒಂದು ಬಸ್ ಬರ್ತದೆ, ಅದರಲ್ಲಿ ಹೋಗಲಿಕ್ಕೆ. ಮತ್ತು ಅಲ್ಲಿಂದ 9 ಆಗುವಾಗ ಟ್ರೈನ್ ಉಂಟು, ಅದರಲ್ಲಿ ಹೋಗಲಿಕ್ಕೆ. ಬಸ್ ಬಂತಲ್ಲ ನೋಡಿ. ನೋಡಿ, ನಾವು ಕಾಸರಗೋಡು ರೈಲ್ವೆ ಸ್ಟೇಷನಲ್ಲಿ ರೀಚ್ ಆಗಿದ್ದೇವೆ. ಇಲ್ಲಿಂದ ರಿಕ್ಷಾ ಇಲ್ಲದಿದ್ದರೆ ಬಸ್ಸಲ್ಲಿ ಹೋಗಬೇಕು. ನಮ್ಮದು ಇಲ್ಲಿಂದ ರೈಲ್ವೆ ಸ್ಟೇಷನಿಂದ, ಮ್ಯಾಂಗ್ಳೂರಿಂದ ಇಲ್ಲಿಗೆ ಕರೆಕ್ಟ್ 1 ಅವರ್ ಆಗಿದೆ ರೀಚ್ ಆಗಲಿಕ್ಕೆ. ಈಗ 10:04 ಆಗಿದೆ. ಅಲ್ಲಿಂದ 9:04 ಆಗುವಾಗ ಟ್ರೈನ್ ಸ್ಟಾರ್ಟ್ ಆಗಿದೆ. ಹಾಗೆ ನಾವು ಮನೆಯಿಂದ 8:10 ಆಗುವಾಗ ಬಸ್ಸಲ್ಲಿ ಹತ್ತಿದ್ದೆವು. ಅಂದರೆ ಫಸ್ಟೇ ಬರಬೇಕಲ್ಲ ರೈಲ್ವೆ ಸ್ಟೇಷನಿಗೆ. ಹಾಗೆ ಹಾಗೆ ನಾವಿಲ್ಲಿಂದ ನೋಡ, ಯಾವ ವೆಹಿಕಲಲ್ಲಿ ಹೋಗುದು ಗೊತ್ತಿಲ್ಲ ನೋಡಿ. ಹಾಗೆ ನೋಡಿ ನೋಡಿ, ಕಾಸರಗೋಡು ರೈಲ್ವೆ ಸ್ಟೇಷನ್. ನೋಡಿ, ಹೀಗೆ ಉಂಟು. ಇಲ್ಲಿಂದ ಎಷ್ಟೊತ್ತುಂಟು ಅಂತ ಹೇಳ್ತೇನೆ. ಆದರೆ ಹಾಗೆಲ್ಲ ನಾವು ಹೋಗಿದ್ದೀವಿ ಟೆಂಪಲಿಗೆ, ಮಧುರಿಗೆ. ಆದರೆ ನನಗೆ ಕರೆಕ್ಟಾಗಿ ನಿಮ್ಗೆ ಈಗಲೇ ಟೈಮಿಂಗ್ ಎಲ್ಲ ಹೇಳಲಿಕ್ಕೆ ಆಗೋದಿಲ್ಲ. ನೋಡು, ಇಲ್ಲಿ ನೋಡಿ, ಗಾಡಿ ಎಲ್ಲ ಪಾರ್ಕಿಂಗ್ ಮಾಡಿದ್ದು ಎಷ್ಟು ಉಂಟು ಅಂತ. ಹಾಗಾದ್ರೆ ಎಷ್ಟು ಜನ ಇರ್ಬೋದು. ಒಂದು ಅಲ್ಲಿಂದಲೇ ಪಾರ್ಕಿಂಗ್ ಎಲ್ಲ ಇತ್ತು ನೋಡಿ. ಇಲ್ಲೆಲ್ಲ ಫುಲ್ ಕಾರ್.
27 രാവിലെ ആരംഭിച്ച അഖണ്ഡ ഭജന സങ്കീർത്തനോത്സവം.
ನೋಡಿ, ಅವರಲ್ಲಿ ಇಳಿದು ರಿಕ್ಷಾ ಎಲ್ಲ ನಾವೀಗ ಇಲ್ಲಿ ಇಳಿತೇವೆ.
എല്ലാ പരിപാടികളിലും നാട്ടിലെ മുഴുവൻ നാട്ടുകാരുടെയും സഹായ സഹകരണങ്ങൾ അഭ്യർത്ഥിക്കുകയാണ്.
ನಾವೀಗ ಇಲ್ಲಿ ನೋಡಿ ಇಳಿದಿದ್ದೇವೆ. ರಿಕ್ಷಾಕ್ಕೆ 200 ರುಪೀಸ್. ಅಲ್ಲಿಂದ 10:15 ಆಗುವಾಗ ರಿಕ್ಷಾಕ್ಕೆ ಹತ್ತಿದ್ದೇವೆ. ಹಾಗೆ ಅಲ್ಲಿ ಒಂದು 3 ಮಿನಿಟ್ಸ್ ಹಾಗೆ ಒಂದು ಸ್ವಲ್ಪ ಬ್ಲಾಕ್ ಅಂದರೆ ಹಾಗೆ ಸಿಕ್ಕಿತ್ತು. ಯಾಕೆಂದರೆ ಅಲ್ಲಿ ಹೀಗೆ ಬಂದ ಗಾಡಿಗೆಲ್ಲ ಅಲ್ಲೇ ಇಲ್ಲೇ ಪಾರ್ಕಿಂಗ್ ಮಾಡಲಿಕ್ಕಿತ್ತು ಒಂದು ಸ್ವಲ್ಪ ಬ್ಯಾಕಲ್ಲಿ. ರಿಕ್ಷಾಕ್ಕೆಲ್ಲ ಸ್ವಲ್ಪ ಇಲ್ಲಿ ತನಕ ಬರಲಿಕ್ಕಿತ್ತು. ಇಲ್ಲಿ ಟೆಂಪಲ್ ಹತ್ರ ಇದ್ದೇವೆ. ನೋಡಿ, ಎಷ್ಟು ನಡಿಲಿಕ್ಕೆ ಉಂಟು ಅಂತ. ನೋಡಿದ್ರಲ್ಲ ಹೇಗೆಲ್ಲ ಉಂಟು ಅಂತ.
ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ನೋಡಿ, ಅವರು ಇನ್ನೊಂದು ರಿಕ್ಷಾದವರು ಸ್ವಲ್ಪ ಬ್ಯಾಕ್ ಇದ್ದಾರೆ, ನಮ್ಮನ್ನು ಸ್ವಲ್ಪ ಎದುರು ನಿಲ್ಲಿಸಿದ್ದಾರೆ.
ಹೊರಾಂಗಣದಲ್ಲಿ ನಡೆಯುತ್ತಾ ಇದೆ. ಹೊರಾಂಗಣದಲ್ಲಿ
ನೋಡ, ಒಳಗೆ ಹೋಗುವ, ಹೇಗೆಲ್ಲ ಉಂಟು ಅಂತ ತೋರಿಸ್ತೇನೆ. ಇಲ್ಲೆಲ್ಲ ಸ್ವಲ್ಪ ಫ್ರಂಟ್ ಹೋಗುವಾಗಲೇ ಈಚೆ ಕಳಿಸ್ತಿದ್ದಾರೆ, ಚಪ್ಪಲಿ ಇಡಬೇಕು ಅಂತ. ಹಾಗೆ ನೋಡಿ, ಚಪ್ಪಲಿ ಇಡ್ಲಿಕ್ಕೆ ಹೋಗ್ತಿದ್ದೇವೆ. ಟೆಂಪಲ್ ನೋಡಿ, ಓ, ಅಲ್ಲಿ ಕಾಣ್ತುಂಟು, ನಾನು ತೋರಿಸ್ತೇನೆ. ಈಗ ಚಪ್ಪಲಿ ಇಡ್ಲಿಕ್ಕೆ ಹೋಗ್ತಿದ್ದೇವೆ.
ಉಂಟು ದೂರ.
ಕಾಮಿಡಿ, ಒಬ್ಬರು ಚಪ್ಪಲನ್ನು ಇಲ್ಲಿ ಸಿಕ್ಕಿಸಿ ಹೇಳ್ತಿದ್ದಾರೆ, ಒಂದೊಂದು ಪ್ಲೇಸಲ್ಲಿ ಇಡಬೇಕು ಅಂತ. ನೋಡಿ ಅವಸ್ಥೆ. ಅದಕ್ಕೆ ಹಸ್ಬೆಂಡ್ಸ್ ಹೇಳ್ತಿದ್ದಾರೆ ಮೇಲೆ ಮೇಲೆ ಇಡುವ ಅಂತ. ಕಾಮಿಡಿ ಆಗ್ತದೆ ಒಬ್ಬೊಬ್ಬರು. ಹೋಗುಗೊಂದು ಚಪ್ಪಲ್ ಬೇಕಲ್ಲ, ನೀವು ಸಿಡುದು ಮೇಲೆ. ಶೀ ದೇವರೇ, ಇವರನ್ನು ನೋಡಿ. ಅಮ್ಮಿಣ ಬಾವನ ಬೇಡ ಬೇಡ, ಇರ್ಲಿ. ಯಾರು ಕೊಂಡೋಗ್ಲಿಕ್ಕೆ? ಹೌದು, ಕೊಂಡೋಗ್ತಾರೆ ಈಗ. ಇಡೀ ಅಲ್ಲಿ ಇರ್ಲಿ, ಇಡೀ ಇಡೀ. ಅದು ಒಳ್ಳೆ ತಳತ್ತೆ ಹಾಕಿದ್ದು. ನೋಡಿ, ಅಪ್ಪ ಮಗನ ಮೆಟ್ಟು ನೋಡಿ ಇಲ್ಲಿ ನಿಲ್ತುಂಟು. ಹೋಗುವ. ನಾನು ನಿಮಗೆ ತುಂಬ ಲಾಂಗ್ ಹೀಗೆ ಮಾಡಿದರೆ ಬೋರ್ ಆಗ್ಬೋದು. ನಾನು ಒಳಗೆಲ್ಲ ಹೇಗೆ ಉಂಟಂತ ಫಸ್ಟ್ ತೋರಿಸ್ತೇನಲ್ಲ, ನನಗೆ ಗೊತ್ತಿಲ್ಲ ಹೇಗೆ ಮಾಡಿದ್ದಾರೆ ಈಗ ಅಂತ. ನೋಡ, ಆಗುವಷ್ಟು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ನೋಡಿ, ಇದೊಂದು ಹೀಗೆ ಮಾಡಿದ್ದು ಬೆಸ್ಟ್ ಆಯಿತು, ಬಿಸಿಲು ತಾಗುದಕ್ಕೆ. ಆ ಕಾಲ್ ಬಂದು ನೋಡಿ.
ಇವರು ಆಶೀರ್ವಚನ ನೀಡಲಿದ್ದಾರೆ.
ನೋಡಿ ಟೆಂಪಲ್. ನೋಡಿ, ಇಲ್ಲಿ ಅನನ್ಯ ಇದ್ಲು. ಇಲ್ಲಿ ಬಂದು ನೋಡಿ ಹೇಗೆ ಆಗಿದ್ದಳು. ತುಂಬ ಸಮಯ ಆಯ್ತು ನೋಡೋದು ಅವಳನ್ನು. ಹಾಗೆ ಅವಳ ಅಪ್ಪ ಅಮ್ಮ ಬೆಳಗ್ಗೆ ಬಂದು ಇಲ್ಲಿ ಬಿಟ್ಟು ಹೋಗಿದ್ದಾರಂತೆ. ಹಾಗೆ ಅವಳು ನಮ್ಮೊಟ್ಟಿಗೆ ಬರುವ ಅಂತ.
ಯೋಗಿ ಕೌಸ್ತುಭ ಶ್ರೀ ಶ್ರೀ ಮೋಹನ್ ದಾಸ್ ಅವರ ಧಾರ್ಮಿಕ ಸಭೆಯನ್ನ ಮುನ್ನಡೆಸಲಿದ್ದಾರೆ.
ಸಡನ್ ಅಲ್ಲೇ ಅಲ್ಲಿ ಹೇಳ್ತಿದ್ದಾರೆ ವಿಡಿಯೋ ಮಾಡಬೇಡಿ, ಒಮ್ಮೆ ಅಲ್ಲಿ ಹೇಳಿದ್ರು, ಹಾಗೆ ನಾನು ಆಫ್ ಮಾಡಿದೆ, ಸಾರಿ. ಈಗ ನೋಡಿ, ಇಲ್ಲಿಂದ ಆಗುವಷ್ಟು ಮಾಡ್ತೇನೆ, ಟ್ರೈ ಮಾಡ್ತೇನೆ ತೋರಿಸ್ಲಿಕ್ಕೆ. ನನಗೆ ಗೊತ್ತಿಲ್ಲ, ಸ್ಟಾಪ್ ಮಾಡಲಿಕ್ಕೆ ಮಾಡಲೇಬೇಕಾಗ್ತದೆ.
ದಿವ್ಯ ಉಪಸ್ಥಿತಿಯಲ್ಲಿ ನಡೆಯತಕ್ಕಂತಹ ಧಾರ್ಮಿಕ ಸಭೆಗೆ ಸಭಾಂಗಣ ಕೈಲಾಸ ವೇದಿಕೆಯಲ್ಲಿ ಧಾರ್ಮಿಕ ಸಭೆ ನಡೆಯುವ.
ನೋಡಿದ್ರಲ್ಲ, ಬಾಳೆಹಣ್ಣೆಲ್ಲ ಹೇಗೆ ಕಟ್ಟಿದ್ದಾರೆ ಅಂತ. ಫುಲ್ ಸುತ್ತ ಹೀಗೆ ಕಟ್ಟಿದ್ದಾರೆ ನೋಡಿ. ಎಂಟ್ರೆನ್ಸ್ಗೆ ಹೋಗ್ತಿದ್ದೇವೆ ನಾವೀಗ. ಹೇಳುವಷ್ಟೇನು ರಶ್ ಕಾಣ್ತಿಲ್ಲ. ಅದೇ ಮಧ್ಯಾಹ್ನ ಆಗುವಾಗ ಆಗ್ಬೋದು. ಈಗ ಎಷ್ಟು ಮಣಿ? ನಾವೀಗ ಇಲ್ಲಿ 11 ಆಗ್ಲಿಲ್ಲ, 10:45 ಅಲ್ಲ, ಹಾಗೆ ಅಷ್ಟು ರಶ್ ಇಲ್ಲ ಅಂತ ಆಗ್ತದೆ. 10:45 ಅಲ್ಲ, 11:45, 10:45. ನೋಡಿ, ಕೊಳವನ್ನು ಹೇಗೆ ಮಾಡಿದ್ದಾರೆ ಅಂತ. ಇಲ್ಲಿಂದ ಸ್ವಲ್ಪ ಎದುರು ಬರುವಾಗ ನೋಡಿ, ಇಲ್ಲಿ ಕಾಲು ತೊಳಿಲಿಕ್ಕೆ ಉಂಟು, ಎಂಟ್ರೆನ್ಸ್ ಅಲ್ಲಿ ಉಂಟು.
ನೋಡಿ, ಒಳಗೆ ಬಂದಿದ್ದೇವೆ ನಾವು. ಟೆಂಪಲ್ ಇದು. ಅದೆರಡು ಸಾಯಿ. ನೋಡಿ, ಎಲ್ಲ ಇದ್ದಾರೆ ನಮ್ಮ ಊರಿನವರು ಮತ್ತೆ ಫ್ಯಾಮಿಲಿಯವರು ತುಂಬ ಜನ ಇದ್ದಾರೆ. ನೋಡಿ, ಇಲ್ಲಿ ಎಂಥದ್ದು ಪೂಜೆ ಸಹ ಆಗ್ತಾ ಉಂಟು. ನಂಗೆ ಯಾರಾದರೂ ಬೈಬೋದು 100%. ಆದ್ರೆ ಸಹ ನೋಡಿ, ಟ್ರೈ ಮಾಡ್ತೇನೆ ವಿಡಿಯೋ ತೆಗಿಲಿಕ್ಕೆ. ಸಂಬಂಧ ರೀ, ಸಂಬಂಧನ ರೀ ಉಂಟು. ನೋಡಿ, ಇಲ್ಲಿ ದೇವರನ್ನು ಕಾಣ್ತದ ಅಂತ. ನೋಡಿ, ಆಗುವಷ್ಟು ನಿಮಗೆ ದೇವರನ್ನು ತೋರಿಸಲಿಕ್ಕೆ ಟ್ರೈ ಮಾಡಿದ್ದೇನೆ, ಯಾಕೆಂದ್ರೆ ಅಲ್ಲಿ ಕರೆಕ್ಟ್ ಕಾಣುದಿಲ್ಲ. ಕತ್ತಲೆ. ಇವರಿಗೆ ಮೈಕ ಕೊಡುದು ಒಳ್ಳೆ. ಎಲ್ಲ ಕಡೆಯಲ್ಲಿ ಹೀಗೆ ನಿಲ್ಲಿಸಿದ್ದಾರೆ, ಎಲ್ಲ ಸಹ ಹೋಗಿ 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 ಇದನ್ನೇ ಹೇಳ್ತಿದ್ದಾರೆ. ನೋಡಿ, ತೀರ್ಥಕ್ಕೆ ಕ್ಯೂ. ಭಟ್ರವರು ನೋಡಿ ಎಷ್ಟಿದ್ದಾರೆ. ನೋಡಿ, ಇಲ್ಲಿ ಪಾರಾಯಣಕ್ಕೆ ಕುತ್ಕೊಂಡ ದೇವರು, ರುದ್ರ ಪಾರಾಯಣ, ಎಷ್ಟು ಜನ ಇಲ್ಲಿ. ಕರೆಕ್ಟ್ ಟೆಂಪಲ್ ಫ್ರಂಟ್ ಇಂದ ಒಂದು ರೋಡ್ ಆಗಿ ಮಾಡಿದ್ದಾರೆ. ಅಂದ್ರೆ ಊಟದ ಮತ್ತೆ ಸಾದೆಲ್ಲ ಅಲ್ಲಿ ಏನೋ ಮಾಡಿದ್ದಾರೆ ಅಂತ ಹೇಳಿದ್ದು ಕೇಳಿದ್ದೇನೆ. ಹಾಗೆ ಅದೇ ಪ್ಲೇಸಿಗೆ ಹೋಗ್ತಿದ್ದೇವೆ, ಹೇಗೆಲ್ಲ ಉಂಟು ಅಂತ ಅಲ್ಲಿ ಹೋಗಿ ನೋಡೋಣ.
സത്യപ്രഭാതത്തിന്റെ ഭക്തിയുടെ വശ്യമനോഹാരിതയിൽ ശ്രീദേവി എസ് ടീം രാഗമാലിക നെല്ലിക്കട്ട അവതരിപ്പിക്കുന്ന ഭക്തിരസമഞ്ജരി വേദി രണ്ടിൽ അരങ്ങേറി.
ಜನ ನೋಡಿ ಹೋಗಿ ಬರ್ತಾ ಇದ್ದಾರೆ ಎಲ್ಲರೂ ಸಹ. ಯಾರು? ಎಲ್ಲಿದ್ದಾಳೆ? ಎಲ್ಲಿದ್ದಾಳೆ? ಚಿಕ್ಕಮ್ಮನ ಮಗಳಿದ್ಲು ಸೀನಾ, ಸೀಮನ ತಂಗಿ, ಫ್ರೆಂಡ್ಸ್ ಅವರೊಟ್ಟಿಗೆ ಬಂದದಂತೆ. ನೋಡಿ, ಇಲ್ಲಿ ತೆಂಗಿನಕಾಯಿದೆಲ್ಲ ಸಿಪ್ಪೆ ಎಲ್ಲ ತೆಗೆದು ಹೇಗೆ ಹಾಕಿದ್ದಾರೆ ರಾಶಿ ಮಾಡಿ ಅಂತ. ನೋಡಿ, ತೆಂಗಿನಕಾಯಿ ಎಲ್ಲ.
ನಾನು ನಿಮ್ಮ ಹತ್ರ ಹೇಳಿದ್ದೆ ಅಲ್ಲ, ಜನವಿಲ್ಲ ಅಲ್ಲಿ ಒಳಗೆ ಕಮ್ಮಿ. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಇದು ನೋಡಿ, ಉಗ್ರಾಣ ಸಮೃದ್ಧಿ ಅಂತ ಹಾಕಿದ್ದಾರೆ. ಅದರೊಳಗೆ ಹೋಗುವ ಫಸ್ಟ್ ಹೇಗೆ ಉಂಟು ಅಂತ ನೋಡುವ.
ಜಾಗರೂಕರಾಗಿರಿ. ಯಾವುದಾದ್ರು ವಸ್ತುಗಳು ವಿನಾಯಕ ಕ್ಷೇತ್ರದಲ್ಲಿ ಅಷ್ಟಬಂಧ ಬ್ರಹ್ಮಕಲಶೋತ್ಸವವು ಮೂಡಪ್ಪ ಸೇವಾ ಸತ್ಯಶಾಸ್ತ್ರಮಯ ಪುಣ್ಯ ಪರಿವಾರಿ.
ನೋಡಿ, ಸ್ಟಾರ್ಟಿಂಗ್ ಇಂದ ಹೇಗೆ ಉಂಟು ಅಂತ. ಫೋಟೋವಾ? ಎಲ್ಲಿದೆಲ್ಲ ಬಂದಿದೆ ಅಂತ ಬ್ಯಾನರ್ ಅಲ್ಲಿ ಕಾಣ್ತುಂಟು ನೋಡಿ. ತೇರು. ಓ, ಹೌದು, ಮಾವಿನಕಾಯಿ ಉಪ್ಪಿನಕಾಯಿ ಇರ್ಲಿಕ್ಕಿಲ್ಲ, ಸೌತಿದೆ ಫುಲ್ ಇರ್ಬೋದು ಉಪ್ಪಿನಕಾಯಿ. ಅಮ್ಮನ ಹೇಳ್ತಿದ್ದಾಳೆ. ಅಡಿ ಅಷ್ಟು ಸೌತೆ ಉಂಟು ಇಲ್ಲಿ. ನೋಡಿ, ಎಲ್ಲೆಲ್ಲಿದು ಊರಿನವರಲ್ಲಿ ಎಲ್ಲಿರ್ತಾರೆ, ಯಾರ್ಯಾರು ಇರ್ಬೋದು, ನಿಮ್ಮ ಸಂಬಂಧಿಕರು ಸಹ ಇರ್ಬೋದು. ಯಾರಾದರೂ ನೀವು ನಿಮ್ಮ ಸಂಬಂಧಿಕರು ಯಾರಾದ್ರು ಇದ್ದರೆ ಕಮೆಂಟಲ್ಲಿ ಹೇಳಿ, ನೀವು ಯಾವ ಊರಿಂದ ಮಿಸ್ ಇದು ನೋಡ್ತಿದ್ದೀರಿ ಅಂತ ಒಂದು ಕಮೆಂಟ್ ಮಾಡಿ ಹೇಳಿ. ಈ ವ್ಲಾಗನ್ನು ಇಲ್ಲಿಂದ ನೋಡ್ತಿದ್ದೀರಿ ಅಂತ. ಆಗ ನನಗೆ ಒಂದು ಖುಷಿ ಆಗ್ತದಲ್ಲ ನೋಡುವಾಗ, ನೀವು ಇಲ್ಲಿಂದ ನೋಡ್ತಿದ್ದೀರಿ ಅಂತ. ನಾನೊಂದು ವೀಡಿಯೋ ಮಾಡಿದ್ದಕ್ಕೆ ಅದು ನನಗೆ ಒಂದು ಖುಷಿ ಆಗ್ತದೆ. ನೋಡಿ ಎಂತೆಲ್ಲ ಐಟಮ್ ಉಂಟು ಅಂತ. ಇದಂದರೆ ನಿಮಗೆ ವಿಡಿಯೋದಲ್ಲಿ ನೋಡುವಾಗ ಸ್ವಲ್ಪ ಸ್ವಲ್ಪ ಕಾಣ್ಬೋದು, ಆದರೆ ಒಂದೊಂದು ರಾಶಿ ರಾಶಿ ಉಂಟು ನೋಡಿ.
ಪ್ಲೀಸ್, ನೀವು ಯಾರಾದರೂ ವಿಡಿಯೋ ನೋಡಿ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಎಲ್ಲಿಂದ ನೋಡ್ತಿದ್ದೀರಿ ಅಂತ. ನಿಮ್ಮದು ಯಾರಾದರೂ ಪರಿಚಯದವರಿದ್ದರೆ ಸಹ ಹೇಳಿ. ಇಷ್ಟ ಆಗಿದ್ರೆ subscribe ಮಾಡಿ ನೋಡಿ. ಫಸ್ಟ್ ಆಗಿ ಒಂದು ನನ್ನ ವಿಡಿಯೋ ನೋಡ್ತಿದ್ರೆ ಲೈಕ್ ಸಹ ಮಾಡಿ. ನೋಡ, ನಾವೀಗ ಇಲ್ಲಿ ಚಾ ಕುಡಿಯಲ್ಲಿ ಬಂದಿದ್ದೇವೆ. ಎಂತೆಲ್ಲ ಉಂಟು ನೋಡುವ. ಫುಲ್ ಜನ ಇದ್ದಾರೆ ಜನ. ಅಲ್ಲಲ್ಲಿ ನೀರಿದ್ದು ಸಹ ವ್ಯವಸ್ಥೆ ಮಾಡಿದ್ದಾರೆ. ಫ್ಯಾನ್ ನೋಡಿ, ಫ್ಯಾನ್ಸ್ ಉಂಟು, ಅದೊಂದು ಒಳ್ಳೇದಾಯ್ತು, ಸೆಕೆ ಆಗ್ಲಿಕ್ಕಿಲ್ಲ ಅಲ್ಲ. ಅಷ್ಟೇನು ಕಿರಿಕಿರಿ ಸಹ ಆಗ್ತಿಲ್ಲ, ಖುಷಿ ಆಗ್ತುಂಟು. ಬಾಳೆಹಣ್ಣು ಮಾತ್ರ ಇರುದಂತೆಲ್ಲ ಖಾಲಿ ಆಗಿದ್ದಂತೆ ನೋಡ. ಅದೇ ಒಂದು ಬಾಳೆಹಣ್ಣಾದ್ರು ತೆಗೊಳ್ಳುವಲ್ಲ, ಹೇಗಿರ್ತದೆ ನೋಡುವ. ಬಾಳೆಹಣ್ಣು ಹೇಗಿರ್ತದೆ ಅಂತ ಅಲ್ಲ, ಇಲ್ಲಿ ಒಂದು ತೆಗೊಳ್ಳೋ ಒಂದು ಅವಸ್ಥೆ ಹೇಗಿರ್ತದೆ ನೋಡುವ. ನೋಡಿ, ನಮಗೆ ಬೇಡ. ತೋರಿಸಿದೆಲ್ಲ ಹೇಗಿತ್ತು ಅಂತ. ಬಾಳೆಹಣ್ಣೆಲ್ಲ ಬೇಡ ಅಂತ ಆಯ್ತು. ಮಗುವಿಗೊಂದು ತೆಗೊಂಡೆವು, ಅವನಿಗೀಗ ಬೇಡಂತೆ. ಕಟ್ಟಿಂಗ್ ಎಲ್ಲ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಕಟ್ಟಿಗೆ ಎಲ್ಲ ಕಾಣ್ತುಂಟಲ್ಲ ಅಲ್ಲಿ ಒಂದು ಲೋಡು. ಅನ್ನ ಪದಾರ್ಥ ಎಲ್ಲ ರೆಡಿ ಆಗಿದೆ. ಇಲ್ಲಿಂದ ರೆಡಿಯಾಗಿ ನೋಡಿ, ಇದು ಪಾಕಶಾಲೆ.
ഭാഗങ്ങളിൽ പോയി സഹകരിക്കണമെന്ന് വിനയപൂർവ്വം അഭ്യർത്ഥിക്കുന്നു, അപേക്ഷിക്കുന്നു.
ಇಲ್ಲಿಂದ ರೆಡಿಯಾಗಿ ಇಲ್ಲಿ ತಂದು ಮತ್ತು ಅಲ್ಲಿ ಸಹ ಪ್ಲೇಸ್ ಉಂಟಲ್ಲ, ಅಲ್ಲಿಗೆ ಸಹ ಕೊಂಡೋಗಿ ಊಟ ಮಾಡಲಿಕ್ಕೆ ಆಗಿರ್ಬೋದು. ನೋಡಿ, ಫುಲ್ ಜನ ಇದ್ದಾರೆ. ದೇವಸ್ಥಾನದ ಒಳಗೆ ಯಾರು ಅಷ್ಟು ಜನ ಇರಲಿಲ್ಲ, ಇಲ್ಲಿ ಅಂತ ಫುಲ್ ಜನ. ಇಲ್ಲಿ ಇಷ್ಟೇ ಅಲ್ಲ, ಆಚೆ ಸಹ ಇದ್ದಾರೆ. ನಾವಿಷ್ಟೇ ಜನ ಒಟ್ಟಿಗಿರ್ತೇವೆ. ಅವರೆಲ್ಲ ಅಮ್ಮನವರು, ಚಿಕ್ಕಮ್ಮನವರೆಲ್ಲ ಬೇರೆ ಸೈಡ್ ಇದ್ದಾರೆ, ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ನಮ್ಗೊಂದು ಇಲ್ಲಿ ನೀರು ಸಹ ಕುಡಿಲಿಕ್ಕೆ ಆಗ್ತಿಲ್ಲ. ಅದಕ್ಕೆ ಜೀರಿಗೆ ಸಹ ಹಾಕಿದ್ದಾರೆ, ಬಿಸಿ ಸಹ ನೀರು ಒಂದು ಚಂದ ಕುಡಿಯುವ ಅಂತ. ಅದು ಕಲ್ಲರ್ ಸಹ ಹಾಕಿರ್ತಾರೆ, ಕಲ್ಲರಲ್ಲಿ ಎಂತದ ಬೇರೆ ಹಾಕಿರ್ತಾರಲ್ಲ, ಅದು ಇಷ್ಟ ಆಗುದಿಲ್ಲ ಅಲ್ಲ. ನೋಡಿ, ಇಲ್ಲಿಂದ ಇದು ಊಟ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದಾರೆ, ಗೊತ್ತಿಲ್ಲ. 12 ಗಂಟೆ ಆಗುದಷ್ಟೇ. ಅದಕ್ಕೆ ಇಲ್ಲಿ ಸ್ಟೇಜ್ ನೋಡಿ, ಸ್ಟೇಜ್ 2. ಅಲ್ಲೊಂದು ಸ್ಟೇಜ್ ಇತ್ತಲ್ಲ ಚಿಕ್ಕದು, ಇಲ್ಲೊಂದು ದೊಡ್ಡ ಸ್ಟೇಜ್ ಉಂಟು. ಹಾಗೆ ಇಲ್ಲಿ ಫ್ಯಾನ್ಸ್ ಉಂಟಲ್ಲ, ಇಲ್ಲಿ ಬಂದು ಕುತ್ಕೊಳ್ಳುವ ಅಂತ ಹೇಳಿದರು. ಹಾಗೆ ಇಲ್ಲಿ ಹೋಗ್ತಿದ್ದೇವೆ ನೋಡಿ. ಪ್ರೋಗ್ರಾಮ್ ಸ್ಟಾರ್ಟ್ ಆಗಲಿಲ್ಲ, ಎಂತ ಸಹ ಸ್ಟಾರ್ಟ್ ಆಗ್ಬೋದೇನೋ ನೋಡಿ. ಸ್ವಲ್ಪ ಇಲ್ಲಿ ಕುತ್ಕೊಂಡು ರೆಸ್ಟ್ ಮಾಡ್ತೇವೆ. ನೋಡಿ, ಅಲ್ಲಿ ಫುಲ್ ಜನ ಎಲ್ಲ ಕುತ್ಕೊಂಡೆ ಊಟಕ್ಕೆ. ಇಲ್ಲಿ ಬಫೆ ಸಿಸ್ಟಮ್.
ನೋಡಿ, ಅಲ್ಲಿ ಫುಲ್ ಕುತ್ಕೊಂಡು ಊಟ ಮಾಡಲಿಕ್ಕೆ. ಇದು ನೋಡಿ, ಇಲ್ಲಿ ಬಫೆ ಸಿಸ್ಟಮ್. ನೋಡಿ, ಫುಲ್ ಜನ ಇದ್ದಾರೆ. ಮಧ್ಯಾಹ್ನ ಆಯ್ತಲ್ಲ, ಹಾಗೆ ಫುಲ್ ಆಗಿದ್ದಾರೆ. ಅಲ್ಲಿ ಪ್ರೋಗ್ರಾಮ್ ಆಗ್ತಾ ಉಂಟು.
ಇಲ್ಲಿಂದ ಬರಬೇಡಿ.
ನೋಡಿ, ಅವರು ಕರೆದು ಅವರು ಹೇಳ್ತಿದ್ದಾರೆ ವಿಡಿಯೋ ಮಾಡು ಅಂತ. ಅವರಿಗೊಂದು ಖುಷಿ ಆಯ್ತು, ಯೂಟ್ಯೂಬಲ್ಲಿ ಬರಲಿ ಅಂತ ಆಗಿರ್ಬೋದು. ನೋಡಿ, ಅದೊಂದು ಫೋಟೋ ಸಹ ಕ್ಲಿಕ್ ಮಾಡುವ. ಹಾಗೆ ಕರ್ದು ಹೇಳುವವರಿಲ್ಲಲ್ಲ ನಮಗೆ. ನೋಡಿ, ಅವರು ಕರ್ದು ಹೇಳ್ತಿದ್ದಾರೆ ನಮ್ಮನ್ನು ವಿಡಿಯೋ ಮಾಡು ಅಂತ. ತುಂಬ ಖುಷಿ ಆಯಿತು ನನಗೆ ಸಹ. ನೋಡಿ, ಕೆಲಸಕ್ಕೆ ಸಹ ಫುಲ್ ಜನ ಇದ್ದಾರೆ. ಇಲ್ಲಿ ಊಟ ಸ್ಟಾರ್ಟ್ ಆಗಿದೆ. ಹಾ, ನಮಗೆ ಈಗ ಊಟಕ್ಕೆ ಪ್ಲೇಸ್ ಸಿಕ್ಕಿದೆ. ನೋಡಿ, ಎಷ್ಟು ಜನ ಇದ್ದಾರೆ ಕುತ್ಕೊಂಡು ಊಟ ಮಾಡಲಿಕ್ಕೆ ಅಂತ. ಹಾಗೆ ಕೆಲಸ ಮಾಡಲಿಕ್ಕೆ ಸಹ ಫುಲ್ ಜನ ಇದ್ದಾರೆ. ನೋಡಿ, ಎಲೆ ಹಾಕ್ತಿದ್ದಾರೆ. ಎಷ್ಟು ಜನ ಇದ್ದಾರೆ ಕೆಲಸಕ್ಕೆ. ಆಗ ಅದೊಂದು ಬಾರಿ ಚಂದ ಇತ್ತಲ್ಲ, ಒಂದು ಕ್ಲೀನ್ ಮಾಡುವ ಚಂದ, ಅದೊಂದು ಬಾರಿ ಖುಷಿ ಆಯಿತು, ಸ್ಪೆಷಲ್ ಅಂತ ಆಗ್ತದೆ. ಮಗುವಿಗೆ ಬೇಡ ಹೇಳಿ. ನೋಡಿ, ಪಾಯಸ ಹಲಸಿನ ಹಣ್ಣಿದಂತೆ, ಶೀರಾ ಆಯ್ತು, ಈಗ ಪಾಯಸ. ಅನ್ನ ಇದು ವೇಸ್ಟ್ ಆಗಿದೆ. ಇವನೊಬ್ಬ ಇದ್ದಾನಲ್ಲ ನಮಗೆ, ಇವನು ಊಟ ಮಾಡಲಿಲ್ಲ, ಬೆಳಗ್ಗೆ ಸಹ ಕುಡಿಲಿಲ್ಲ. ಈಗ ಪಾಯಸ ತೆಗೊಂಡಿದ್ದಾನೆ, ತಿಂತಾನ ಗೊತ್ತಿಲ್ಲ.
ಬೇಡ.
ಪಾಯಸ ಸಹ ಬೇಡವಾ? ಊಟ ಸಹ ಬೇಡ, ಪಾಯಸ ಸಹ ಬೇಡ.
ಸಾರು ಸಹ ಬೇಡ.
ಎಂತ ಸಹ ಬೇಡ. ಪಾಯಸ ಅಲ್ಲಿಲ್ಲ.
ಎಷ್ಟು ಸಾತಿ ವಿಡಿಯೋ ಮಾಡ್ತೀರಾ?
ಎಂತ ಸಹ ತಿಂತಿಲ್ಲ. ತಿಂದ್ರಾ? ಅಪ್ಪ ಮಗನ ಚೊರೆ ಆಗ್ತುಂಟು. ಊಟ ಮಾಡದೆ, ಬೆಳಗ್ಗೆ ಚಹಾ ಕುಡಿಯದೆ ನೋಡಿ ಇವನ ಅವಸ್ಥೆ. ಕ್ಲೀನ್ ಮಾಡುದು ಬಾರಿ ಚಂದ ಉಂಟಲ್ಲ. ಡಸ್ಟ್ ಪ್ಯಾನಿಗೆ ವೈಪರ್ ಹಾಕಿ ಎಳಿತಿದ್ದಾರೆ. ಚಂದ ಕ್ಲೀನ್ ಸಹ ಆಗ್ತುಂಟು ನೋಡಿ. ನೋಡಿ, ಒಂದು 10 ಆಗುವಾಗಲೇ ನಮ್ಮದಿಲ್ಲಿ ಊಟ ಆಗಿದೆ. ಹೇಗೆಲ್ಲ ಇತ್ತು ನೋಡಿದ್ರಲ್ಲ, ಸೂಪರ್ ಉಂಟು. ಯಾರು ಸಹ ಮಿಸ್ ಮಾಡಬೇಡಿ. ಇವತ್ತಿಗೆ ಫೋರ್ತ್ ಡೇ, ಸಂಡೇ 30. ಇನ್ನು ಸಹ 7 ತನಕ ಉಂಟು. ಬರುವವರು ಬನ್ನಿ. ಹೇಗೆಲ್ಲ ಉಂಟು ಅಂತ ನೋಡಲಿಕ್ಕೆ ಒಂದು ಚಂದ ಉಂಟು. ತುಂಬ ರಶ್ ಉಂಟು, ದಾರಿ ಸಹ ಗೊತ್ತಾಗುದಿಲ್ಲ. ಚಂದ ಆರಾಮ್ಸೆ ಹೋಗಿ ಬರ್ಬೋದು. ಈಗ ಗೊತ್ತಿಲ್ಲ, ಮಿಡ್ಲ್ ಒಂದು ಮಧ್ಯಾಹ್ನ ಆಗಿದೆ ಅಲ್ಲ, ಹಾಗೆ ಗೊತ್ತಿಲ್ಲ ನಮಗೆ. ಆರಾಮ್ಸೆ ಹೋಗಿ ಬಂದ. ನೀವು ನೋಡಿದ್ದೀರಲ್ಲ, ಮೂರು ಕಡೆಯಲ್ಲಿ ಸ್ಟೇಜ್ ಪ್ರೋಗ್ರಾಮ್ ಆಗ್ತುಂಟು ಅಂತ ಆಗ್ತುಂಟು, ಗೊತ್ತಿಲ್ಲ, ನೋಡುವ. ಇಲ್ಲೊಂದು ಕೇಳ್ತುಂಟು ಸೌಂಡ್, ನೋಡುವ. ನೋಡಿ. ನೋಡಿ, ಊಟ ಎಲ್ಲ ಆಗಿ ನಾವು ರಿಟರ್ನ್ ಹೋಗ್ತಿದ್ದೇವೆ. ಆಚೆಂದೆಲ್ಲ ನೋಡಿ ಈಗ ಬರ್ತಿದ್ದಾರೆ ಜನ. ಈಗ ಯಾರ ಹೇಳಿದ್ರು ಫ್ಯಾಮಿಲಿ ಅವರು ಸಿಕ್ಕಿದಾಗ, ಇದು ಒಳಗೆ ಹೋಗ್ಲಿಕ್ಕೆ ಸಾಕ್ತಿಲ್ಲ ಅಂತ, ಅಂದರೆ ರಶ್ ಉಂಟು ಅಷ್ಟು ಅಂತ. ನಾವೇನ ಪುಣ್ಯ, ಬೆಳಗ್ಗೆ ಬೇಗ ಬಂದದಕ್ಕೆ ನಮಗೆ ಒಂದು ಒಳಗೆಲ್ಲ ಆರಾಮ್ಸೆ ಹೋಗ್ಲಿಕ್ಕೆ ಆಯ್ತು. ಹೋಗುವಾಗ ಒಂದು ಬ್ರಿಡ್ಜಲ್ಲಿ ಹೋಗಿದ್ದೇವಲ್ಲ, ಈಗ ಇನ್ನೊಂದು ಬ್ರಿಡ್ಜಲ್ಲಿ ಬಂದೆವು. ಹಾಗೆ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ತುಂಬ ಅಂದರೆ ತುಂಬ ರಶ್ ಇತ್ತು. ಇಲ್ಲಿ ಸಹ ನೋಡಿ, ಒಂದು ಪ್ಲೇಸಲ್ಲಿ ಊಟ ಆಗ್ತುಂಟು. ಕಾಣ್ತದಲ್ಲ? ಸತ್ಯವಾಗಿ ನನಗೆ ಗೊತ್ತಿಲ್ಲ, ಇದೊಂದು ಫೋರ್ತ್ ಸ್ಟೇಜ್ ಆಯ್ತಾ? ನಂಗೆ ಎಂತ ವಿಷಯ ಅಂತೆಲ್ಲ ಅರ್ಥ ಆಗ್ತಿಲ್ಲ. ಹೋದಲ್ಲೆಲ್ಲ ಸ್ಟೇಜ್ ಪ್ರೋಗ್ರಾಮ್ ಆಗ್ತುಂಟು. ಒಂದು ನಾಲ್ಕು ಪ್ಲೇಸ್ ಅಲ್ಲಿ ನಾವೀಗ ನೋಡಿದೆವು. ನೋಡಿದ್ರಲ್ಲ, ಒಂದು
ನಂಗೆ ಫೋಟೋ ತೆಗಿಲಿಕ್ಕೆ ಉಂಟು.
ಒಂದು ನಾಲ್ಕು ಕಡೆಯಲ್ಲಿ ಪ್ರೋಗ್ರಾಮ್ ಆಗ್ತುಂಟು. ಎಂತ ವಿಷಯ ಅಂತ ಗೊತ್ತಿಲ್ಲ. ಹೋದಲ್ಲೆಲ್ಲ ಸ್ಟೇಜ್ ಕಾಣ್ತುಂಟು. ಈಗ ನೋಡಿ, ಟೆಂಪಲ್ ಇದು ಹೊರಗೆ ಬಂದೆವು ಸುತ್ತಾಕಿ ಹಾಕಿ. ಆಗ ಒಂದು ಚಿಕ್ಕಮ್ಮನ ಮಗಳು ಸಿಕ್ಕಿರ್ಲಲ್ಲ, ಈಗ ನೋಡಿ.
ನೀರ್ಚಾಲ್ ಪೆರ್ಲ ಭಾಗಕ್ಕೆ.
ನೋಡಿ, ನಾವು ಐಸ್ ಕ್ರೀಮ್ ತಿಂತಿದ್ದೇವೆ. ಐಸ್ ಕ್ರೀಮ್ ತಗೊಂಡಾದ್ಮೇಲೆ ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ಕಿರಿಕಿರಿ ಕಿರಿಕಿರಿ ಆಯಿತು, ಫುಲ್ ರಶ್ ಇತ್ತಲ್ಲ. ಐಸ್ ಕ್ರೀಮ್ ತಿಂದು ಮತ್ತೆ ಸ್ವಲ್ಪ ಸಂತೆಯಲ್ಲಿ ಹೋದೆವು, ಮತ್ತು ನೀರು ತಗೊಳ್ಲಿಕ್ಕೆ ಹೋದೆವು, ಜ್ಯೂಸ್ ತಗೊಂಡೆವು. ಮತ್ತು ಅಕ್ಕನವರು ಸಿಕ್ಕಿದ್ರು, ಅಶ್ವಿನಕ್ಕ ಬಂದಿದ್ದಾರೆ ಬ್ಯಾಂಗ್ಳೂರಿಂದ, ಅವರು ಸಿಕ್ಕಿದ್ರು. ಅದು ಅವರದ್ದು ವೀಡಿಯೋ ಎಲ್ಲ ತೆಗಿಲಿಕ್ಕೆ ನನಗೆ ಆಗಲಿಲ್ಲ. ಇದು ಈಗ ಅಂದರೆ ಅದೇ ರೈಲ್ವೆ ಸ್ಟೇಷನ್ಗೆ ಬಂದು ಸ್ವಲ್ಪ ಹೊತ್ತಾಯಿತು. 3:45 ಆಗುವಾಗ ಟ್ರೈನ್. ಹಾಗೆ ಇನ್ನು ನೋಡ, ಸ್ಟಾಪ್ ಮಾಡೋದು ಇಲ್ಲಿಗೆ ವ್ಲಾಗ್. ನೋಡ, ಮನೆಗೆ ಹೋಗಿ ಜಸ್ಟ್ ಮಾಡಲಿಕ್ಕಾದ್ರೆ ಮಾಡ್ತೇನೆ, ಇನ್ನು ಎಂತ ಸಹ ಇಲ್ಲ. ಮತ್ತೊಂದು ಇದು ಮಾಡಿದೆವು ಶಾರ್ಟ್ಸ್, ಈಗ ಅದೊಂದು ಉಂಟಲ್ಲ ಟ್ರೆಂಡಿಂಗಲ್ಲಿ, ಅಪ್ಪಕ್ಕಿ ಪಾತಿಯ, ಅದೊಂದು ಅದು ಮಾಡಿದೆವು. ಅದೀಗ ಹಾಕ್ತೇನೆ. ಇದು ಬರೋಕ್ಕಿಂತ ಫಸ್ಟ್ ಅದುವೇ ಬರ್ತದೆ ನೋಡು. ಇಲ್ಲಿಗೆ ಎಂಡ್ ಮಾಡ್ತೇನೆ. ಇಷ್ಟ ಆಗಿದೆ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್. ರೀಚ್ ಆಗಿದ್ದೇವೆ ಮನೆಗೆ.